ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೂ ಅಲ್ಲಿ ಬಿಲ್ ಪಾಸ್ ಆಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಹಿ ಹಾಕಿಲ್ಲ. ಅದಕ್ಕಿಂತ ಮುಂಚೆಯೇ ಎಲ್ಲ ವಿಪಕ್ಷದವರು ನಾವು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತೀವಿ ಅಂತ ಡಾಣಾ ಡಂಗುರ ಸಾರಲಿಕ್ಕೆ ಶುರು ಮಾಡಿದರು. ವಕ್ಫ್ ತಿದ್ದುಪಡಿ ಕಾಯ್ದೆಯ ಬಗ್ಗೆ ನಾನು ತಮ್ಮೆದುರಿಗೆ ಮಾತಾಡ್ತಾ ಇದ್ದೀನಿ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಅದರ ಕುರಿತಾಗಿ ಬಹಳಷ್ಟು ಸ್ಪಷ್ಟೀಕರಣ ಕೇಳ್ತಾ ಇರೋದ್ರಿಂದ, ಏನಾಗಬಹುದು ಎನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಅದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೊಡೋಣ. ನಿಮಗೆ ಗೊತ್ತಿರಲಿ, ಸರ್ಕಾರದ ಯಾವುದೇ ಒಂದು ವಿಧೇಯಕವನ್ನು ಪಾಸ್ ಮಾಡಿದ ಸಂದರ್ಭದಲ್ಲಿ ಅದನ್ನು ಪ್ರಶ್ನಿಸಿ ನ್ಯಾಯಾಲಯದ ಮೊರೆ ಹೋಗಲಿಕ್ಕೆ ಪ್ರತಿಯೊಬ್ಬರಿಗೂ ಅಧಿಕಾರ ಇದೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ, ಪ್ರತಿಯೊಂದು ಸಂಘಟನೆಗೆ, ಪ್ರತಿಯೊಂದು ಪಕ್ಷಕ್ಕೆ, ಎಲ್ಲರಿಗೂ ಕೂಡ ನ್ಯಾಯಾಂಗದ ಮೂಲಕ ಪರಿಹಾರ ಪಡೆಯಬೇಕು ಅಥವಾ ಅವರಿಂದ ಇದರ ಕುರಿತಾದಂಥ ಸ್ಪಷ್ಟೀಕರಣವನ್ನು ಪಡೆಯಬೇಕು ಅನ್ನುವಂಥ ಸಂಪೂರ್ಣವಾದಂಥ ಹಕ್ಕನ್ನು ಈ ದೇಶದ ಸಂವಿಧಾನ ನಮಗೆ ಕೊಟ್ಟಿದೆ. ಆದರೆ ನಮ್ಮ ದುರ್ಗತಿ ಏನು ಅಂದರೆ, ನಮ್ಮ ದುರಂತ, ನಮ್ಮ ವಿಪರ್ಯಾಸ ಏನು ಅಂದರೆ, ಯಾವ ಜನಪ್ರತಿನಿಧಿಗಳು ಜನಾದೇಶವನ್ನು ಪಡೆದು ಸಂಸತ್ತಿನಲ್ಲಿ ಹೋಗಿ ಕೂತಿರ್ತಾರೋ ಅಂಥವ್ರು ಮಾಡುವಂಥ ಪ್ರತಿಯೊಂದು ವಿಧೇಯಕದ ಕುರಿತಾಗಿಯೂ ನ್ಯಾಯಾಲಯದ ಮೊರೆ ಹೋಗಿಬಿಟ್ರೆ ಈ ದೇಶದ ಅಭಿವೃದ್ಧಿ ಹೇಗೆ ಸಾಧ್ಯ ಅಂತ ನಾವು ಆಲೋಚನೆ ಮಾಡಬೇಕು. ವಿವೇಚನೆಯಿಂದ ಯಾವುದಾದ್ರೂ ಒಂದು ಮೊಕದ್ದಮೆಯನ್ನು ತೆಗೆದುಕೊಳ್ಳಬೇಕು. ರಾಜ್ಯದ ವಿಷಯ ಇರಲಿ, ಕೇಂದ್ರದ ವಿಷಯ ಇರಲಿ. ಈಗ ರಾಜ್ಯದ ವಿಷಯದಲ್ಲಿ ಆಲೋಚನೆ ಮಾಡಿದರೆ, ಕರ್ನಾಟಕ ಸರ್ಕಾರ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಹಿಜಾಬ್ ಧರಿಸುವುದು ಬೇಡ, ಸಮವಸ್ತ್ರ ಧರಿಸಿಕೊಂಡು ಬರಬೇಕು ಅಂತ ಒಂದು ಆದೇಶವನ್ನು ಸರ್ಕಾರ ಮಾಡುತ್ತೆ. ಕೇವಲ ಹಿಜಾಬಿಗೆ ಮಾತ್ರ ಸೀಮಿತ ಆದದ್ದಲ್ಲ, ಯಾವುದೇ ಧರ್ಮದ ವಸ್ತ್ರವನ್ನು ಧರಿಸ್ಕೊಂಡು ಬರಬೇಕಾಗಿಲ್ಲ. ಸಮವಸ್ತ್ರ ನೀತಿ ಸಂಹಿತೆ ಏನಿದೆ ಅದರ ಪರವಾಗಿ ತಕ್ಷಣ ಈ ದೇಶದಲ್ಲಿ ಎಲ್ಲರೂ ಕೂಡ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ, ಅದಾದ್ಮೇಲೆ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಅದರ ಫಲಿತಾಂಶ ಏನಾದರೂ ಬರಲಿ, ತೀರ್ಪು ಏನಾದರೂ ಬರಲಿ, ಆದರೆ ಕೋರ್ಟಿಗೆ ಹೋಗುವಂಥ ಸಂಪ್ರದಾಯ ಏನು ಶುರುವಾಗಿದೆ ಅದು ನಿರಂತರವಾಗಿ ನಡೀತಾ ಇದೆ. ಆಮೇಲೆ ಯಾರೂ ಲೋವರ್ ಕೋರ್ಟ್ಗೆ ಹೋಗುವ ಯೋಚನೆಯನ್ನೇ ಮಾಡೋದಲ್ಲ, ನೇರವಾಗಿ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ತಟ್ಟುವಂಥ ಒಂದು ಹವ್ಯಾಸವನ್ನು ಇತ್ತೀಚಿನ ದಿವಸದಲ್ಲಿ ಬೆಳೆಸಿಕೊಂಡರು. ಈ ಪ್ರಕರಣದಲ್ಲಿಯೂ ಹಾಗೆ ಆಗಿದೆ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಹೇಳ್ತಾರೆ, ಕೋರ್ಟ್ಗೆ ಹೋಗ್ಬಿಟ್ಟಿದೆ, ಹಾಗಾದರೆ ಇದು ಈಗ ಜಾರಿ ಆಗೋದಿಲ್ವಾ? ಒಂದು ವಿಷಯ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಕೋರ್ಟಿನಲ್ಲಿ ಅದು ಏನು ಬೇಕಾದರೂ ಆಗಲಿ, ಇದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಯಾವ ರಾಜ್ಯ ಸರ್ಕಾರಗಳು ಹಿಂದೇಟು ಹಾಕುವುದಿಲ್ಲ.
ರಾಜ್ಯ ಸರ್ಕಾರ ಅಂತ ಯಾಕೆ ಹೇಳಿದೆ ಅಂದರೆ, ಭೂಮಿ ಲ್ಯಾಂಡ್ ಅನ್ನೋದೇನಿದೆ ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ. ಇನ್ನೊಂದು ವಿಷಯ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಈ ದೇಶದಲ್ಲಿರುವಂಥ ಎಲ್ಲ ಜಮೀನು ಕೂಡ ಸರ್ಕಾರಕ್ಕೆ ಸೇರಿದ್ದು. 6 ಇಂಚುವರೆಗೆ ಮಾತ್ರ ನಮ್ಮದು, 6 ಇಂಚ್ ಕೆಳಗಿನದು ಸರ್ಕಾರದ್ದು. ಇದಕ್ಕೆ ನಾವು ಕಸ್ಟೋಡಿಯನ್ನೇ ವಿನಃ ನಾವು ಮಾಲೀಕರು ಅಂತ ಆಗೋದಿಲ್ಲ. ಯಾವುದಾದ್ರೂ ಒಂದು ಭೂಮಿಯನ್ನು ಅಭಿವೃದ್ಧಿ ಕೆಲಸಕ್ಕಾಗಿ ಬಳಸಬೇಕು ಅಂದರೆ ನಮಗೆ ಸರ್ಕಾರ ಪರಿಹಾರವನ್ನು ಕೊಡಬಹುದು. ಆದರೆ ಸರ್ಕಾರವನ್ನು ಅದು ತನ್ನ ಸುಗ್ರೀವಾಜ್ಞೆಯ ಮೂಲಕ ತೆಗೆದುಕೊಳ್ಳಲಿಕ್ಕೆ ಅದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳಿರುವುದಿಲ್ಲ. ಹಾಗಿಲ್ಲದೆ ಹೋಗಿದ್ದಲ್ಲಿ ಈ ದೇಶದಲ್ಲಿ ಇಷ್ಟೊಂದು ಅಭಿವೃದ್ಧಿ, ಇಷ್ಟೊಂದು ಹೈವೇಗಳು, ಹೆದ್ದಾರಿಗಳು, ರೈಲ್ವೆಗಳು ಎಲ್ಲ ಆಗಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನಮ್ಮ ಭೂಮಿಯ ಒಳಗಡೆ ಉತ್ಖನನ ಮಾಡಿದಾಗ ಚಿನ್ನ ಸಿಕ್ಕರೆ, ಕಬ್ಬಿಣ ಸಿಕ್ಕರೆ, ತಾಮ್ರ ಸಿಕ್ಕರೆ, ಹಿತ್ತಾಳೆ ಸಿಕ್ಕರೆ ಅದು ಸರ್ಕಾರದ ಸೊತ್ತೇ ವಿನಃ ಅದು ನನ್ನ ಜಾಗದಲ್ಲಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದಕ್ಕೆ ನಾನು ಮಾಲೀಕನಾಗುವುದಿಲ್ಲ. ಆದ್ದರಿಂದ ಗಣಿಗಾರಿಕೆ ಎನ್ನುವ ವಿಷಯ ಲೈಸೆನ್ಸ್ ಮೂಲಕ ಪಡೆಯಬಹುದೇ ವಿನಃ ನಮಗಿಷ್ಟ ಬಂದ ಹಾಗೆ ನಾವು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ಸ್ಪಷ್ಟೀಕರಣ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ತಮಗೆ ಹೇಳಿದೆ. ಈಗ ವಿಷಯಕ್ಕೆ ಬರೋಣ. ಈಗ ವಿಷಯ ರಾಷ್ಟ್ರಪತಿಯವರ ಅಂಗೀಕಾರ ಆಗಿದೆ, ವಿಧೇಯಕ ಆದದ್ದು ಕಾನೂನಂತಾಗಿದೆ. ಇದಕ್ಕೆ ಉಮೀದ್ ಅಂತ ಹೆಸರಿಟ್ಟಿದ್ದಾರೆ. ಉಮೀದ್ ಅಂದ್ರೆ ಭರವಸೆ ಅಂತ ಹೆಸರಿಟ್ಟಿದ್ದಾರೆ. ಈಗ ಯಾವ್ಯಾವ ರಾಜ್ಯ ಸರ್ಕಾರದ ಅಧೀನದಲ್ಲಿ ಎಲ್ಲೆಲ್ಲಿ ಈ ರೀತಿ ಒತ್ತುವರಿಯಾಗಿದೆ, ಎಲ್ಲೆಲ್ಲಿ ಈ ರೀತಿ ದುರ್ಬಳಕೆಯಾಗಿದೆ, ಎಲ್ಲೆಲ್ಲಿ ಅದಕ್ಕೆ ಸರಿಯಾದಂಥ ದಾಖಲಾತಿಗಳಿಲ್ಲ, ಇದರ ಕುರಿತಾಗಿ ತಕ್ಷಣದಲ್ಲಿ ಇದಕ್ಕೆ ಕಸ್ಟೋಡಿಯನ್ ಅಂತೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟನ್ನು ಮಾಡಿದ್ದಾರೆ. ನಾವು DC ಅಂತ ಕರಿತೀವಿ ನಮ್ಮಲ್ಲಿ, ಬೇರೆ ಕಡೆ ಮ್ಯಾಜಿಸ್ಟ್ರೇಟ್ DM ಅಂತ ಕರೀತಾರೆ. ಅವರು ಅವರ ಸುಪರ್ದಿನಲ್ಲಿ ಇದರ ಕುರಿತಾದಂಥ ಸಮೀಕ್ಷಾ ಕಾರ್ಯ ಪ್ರಾರಂಭ ಆಗುತ್ತೆ. ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಈ ಕೆಲಸ ಶುರುವಾಗಿದೆ. ಈ ದೇಶದ ಒಟ್ಟು ಲ್ಯಾಂಡ್ ಬ್ಯಾಂಕ್ ಅಂದರೆ ರೈಲ್ವೆ ಮತ್ತು ಆರ್ಮಿ ಬಿಟ್ಟರೆ ಅತಿ ಹೆಚ್ಚು ಲ್ಯಾಂಡ್ ಬ್ಯಾಂಕ್ ಇರೋದೇ ವಕ್ಫ್ ಬೋರ್ಡ್ನದ್ದು. ಆ ವಕ್ಫ್ ಬೋರ್ಡ್ನ ಲ್ಯಾಂಡ್ ಬ್ಯಾಂಕ್ನ 27% ಕೇವಲ ಮತ್ತು ಕೇವಲ ಉತ್ತರ ಪ್ರದೇಶದಲ್ಲಿದೆ. ಹೀಗಾಗಿ ಅಲ್ಲಿ 75 ಜಿಲ್ಲೆಗಳ ಮ್ಯಾಜಿಸ್ಟ್ರೇಟ್ಗಳಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದಂಥ ಯೋಗಿ ಆದಿತ್ಯನಾಥ್ ತಕ್ಷಣದಲ್ಲಿ ಇದರ ಕುರಿತು ಸಮೀಕ್ಷೆಯಾಗಬೇಕು, ಯಾವ್ಯಾವುದು ಸರ್ಕಾರಿ ಜಾಗಗಳಿದೆಯೋ ಅದನ್ನು ಸಂಪೂರ್ಣವಾಗಿ ಸರ್ಕಾರಕ್ಕೆ ವಾಪಸ್ ತೆಗೆದುಕೊಳ್ಳಬೇಕು ಮತ್ತು ಯಾವುದು ಖಾಸಗಿ ಲ್ಯಾಂಡ್ ಇದೆಯೋ ಅದರ ಕುರಿತಾದಂಥ ಮಾಹಿತಿಯನ್ನು ಸಲ್ಲಿಸಬೇಕು ಅಂತ ಆದೇಶವನ್ನು ಹೊರಡಿಸಿ ಆಗೋಗಿದೆ. ಅವರೆಲ್ಲ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಕೋರ್ಟ್ಗೆ ಹೋಗಿದ್ದ ವಿಚಾರ ಏನು? ಅದು ಬಹಳ ಮುಖ್ಯವಾದಂಥ ವಿಚಾರ. ನೋಡಿ, ಆರ್ಟಿಕಲ್ 370 ರದ್ದುಗೊಳಿಸಿದ ಸಂದರ್ಭದಲ್ಲಿ ಸುಮಾರು 60 ಅಪ್ಲಿಕೇಶನ್ಗಳನ್ನು ಹಾಕಲಾಗಿತ್ತು ಪ್ರಶ್ನಿಸಿ. ಆರ್ಟಿಕಲ್ 370 ರದ್ದು ಮಾಡಿದ್ದು ಸಂವಿಧಾನ ಬಾಹಿರ ಅಂತ, ಅಸಂವಿಧಾನಾತ್ಮಕವಾಗಿ ನೀವು ಈ ರೀತಿ ಮಾಡಿದ್ದೀರಿ, ಕೇಂದ್ರ ಸರ್ಕಾರ ಮಾಡಿದೆ, ಆದ್ದರಿಂದ ಇದನ್ನು ರದ್ದುಗೊಳಿಸಿ ವಾಪಸ್ ಕಾಶ್ಮೀರದಲ್ಲಿ 370ರ ವಿಧಿ ಲಾಗು ಆಗಬೇಕು ಅಂತ ಕಪಿಲ್ ಸಿಬಲ್ನಿಂದ ಹಿಡಿದು ಯಾರ್ಯಾರು ಪ್ರಭೃತಿಗಳಿದಾರೋ ಎಲ್ಲರೂ ಹೋಗಿ ವಾದವನ್ನು ಮಂಡನೆ ಮಾಡಿದರು.
ಟ್ರಿಪಲ್ ತಲಾಕ್ ಕುರಿತಾಗಿ ಇದ್ದಷ್ಟು ಮೊಕದ್ದಮೆಗಳು ಬೇರೆ ಯಾವುದೂ ಕೂರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೇಸ್ಗಳನ್ನ ಹಾಕಲಾಗಿದೆ. ಎಲ್ಲ ಪ್ರಕರಣದಲ್ಲಿಯೂ ಕೂಡ ಸರ್ಕಾರದ ವಿಧೇಯಕ ಕಾಯ್ದೆ ಏನಿದೆ ಅದನ್ನು ಕೋರ್ಟ್ ಎತ್ತಿ ಹಿಡಿತೋ ವಿನಃ ಇಲ್ಲ ಸರ್ಕಾರ ಮಾಡಿದ್ದು ತಪ್ಪು, ಆದ್ದರಿಂದ ಅದನ್ನು ವಿಧೇಯಕವನ್ನು ರದ್ದುಗೊಳಿಸಬೇಕು ಅಂತ ಇಲ್ಲಿವರೆಗೂ ಯಾವುದೇ ರೀತಿಯದಾದಂಥ ವಿಧೇಯಕದ ಕುರಿತಾಗಿ ನನಗೆ ಗೊತ್ತಿರೋ ಹಾಗೆ ಯಾವುದೇ ವಿಧೇಯಕಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಂಥದ್ದೊಂದು ಆದೇಶವನ್ನು ಸುಪ್ರೀಂ ಕೋರ್ಟು ಮಾಡಿಲ್ಲ. ಇದು ಎಲ್ಲಿ ಹೋಗತ್ತೆ? ಇದು ಸಂವಿಧಾನ ಪೀಠಕ್ಕೆ ಹೋಗಬೇಕಾದಂಥ ವಿಚಾರ ಇದು. ಯಾಕೆ ಸಂವಿಧಾನಾತ್ಮಕ ವಿಚಾರ. ಇವರೆಲ್ಲ ಕೇಸ್ ಹಾಕಿದ್ದೇನು? ಈ ಕೇಸ್ ಹಾಕಿದವರು ಯಾರು ಅದು ಹೇಳ್ಬಿಡ್ತೇನೆ ಫಸ್ಟು. AsaduddinOvysi ಹಾಕಿದ್ದಾರೆ, ಮೊಹಮ್ಮದ್ ಜಾವೇದ್ ಅಂತೇಳಿ ಕಾಂಗ್ರೆಸ್ಸಿನ ಸಂಸದ ಸದಸ್ಯ ಹಾಕಿದ್ದಾರೆ, ಅದಾದಮೇಲೆ DMK ತಮಿಳ್ನಾಡಿನವ್ರು ಹಾಕಿದ್ದಾರೆ, ಅದಾದಮೇಲೆ RJD ಅವ್ರು ಕೇಸ್ ಹಾಕಿದ್ದಾರೆ, ಜೊತೆಗೆ Muslim personal law board case ಹಾಕಿದೆ, ಕೇರಳದ ಮುಸಲ್ಮಾನ ಸಂಘಟನೆಗಳ ಕೇಸ್ ಹಾಕಿದ್ದಾವೆ. 10ಕ್ಕೂ ಹೆಚ್ಚು ಅರ್ಜಿಗಳನ್ನು ಹಾಕಲಾಗಿದೆ. ಮತ್ತು ತ್ವರಿತವಾಗಿ ವಿಲೇವಾರಿ ಆಗಲಿ ಅಂತ Chief Justice of India, Honourable Chief Justice of India Sanjiv Khanna ಅವ್ರನ್ನ ಮೊರೆ ಹೋಗಿದ್ದಾರೆ ಎಲ್ಲ ಅರ್ಜಿದಾರರು. ಮಜಾ ನೋಡಿ, ಇವರು ಭಾಳ ದೊಡ್ಡ ಆತಂಕ ಆಗ್ಬಿಟ್ಟಿದೆ, ವಿಘ್ನ ಆಗ್ಬಿಟ್ಟಿದೆ, ಆದ್ದರಿಂದ ಬೇಗ ವಿಲೇವಾರಿ ಆಗಿಬಿಡ್ಬೇಕು, ಇವರೆಲ್ಲ ಹೊಡೆದಿರೋ ಆಸ್ತಿ ಅವ್ರಿಗೆ ವಾಪಸ್ ಸಿಕ್ಬಿಡ್ಬೇಕು, ಹೊಡೆದಿರೋದನ್ನ ಅಧಿಕೃತಗೊಳಿಸ್ಬೇಕು. ವಕ್ಫ್ ಕಾಯ್ದೆ ತಿದ್ದುಪಡಿಯಲ್ಲಿ ಏನಿದೆ, ಕೋರ್ಟಿಗೆ ಹೋಗಬಾರದು ಅಂತ ಇತ್ತು. ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಅದು ಟ್ರಿಬ್ಯುನಲ್ನಲ್ಲೇ ತೀರ್ಮಾನ ಆಗಲಿ ಅಂತ. ಕೋರ್ಟ್ಗೆ ಹೋಗಬಾರದು ಅಂತ ಇದ್ದಂಥದ್ದು ಸರಿ ಇದೆ ಅಂತ ಕೋರ್ಟ್ ಹೇಳ್ಬೇಕೀಗ. ನೀವು ನ್ಯಾಯಾಂಗಕ್ಕೆ ಬರಬೇಡಿ, ನೀವು ನೀವೇ ಸೆಟ್ಲ್ ಮಾಡ್ಕೊಳ್ಳಿ ಅಂತ ಕೋರ್ಟಿಗೆ ಆ ತೀರ್ಪನ್ನು ಕೊಡಬೇಕು. ಹಾಗೆ ಕೊಡಲಿಕ್ಕೆ ಸಾಧ್ಯವಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಎರಡನೇದಾಗಿ ಇನ್ನೊಂದು ಬಹಳ ವಿಶೇಷ ಇದೆ. ನಮ್ಮ ಸಂವಿಧಾನವನ್ನು ಬರೆಯುವಾಗ ಎಷ್ಟು ಸುಂದರವಾಗಿ ಅದನ್ನು ರಚಿಸಿದ್ದಾರೆ ಅಂದರೆ, ಮೂರು ಅಂಗಗಳನ್ನು ಮಾಡಿದ್ದಾರೆ: ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ಮೂರೂ ಕೂಡ ಪ್ರತ್ಯೇಕವಾಗಿ ತಮ್ಮ ತಮ್ಮ ಕೆಲಸಗಳನ್ನು ನಿರ್ವಹಿಸಬೇಕು, ಒಂದರಲ್ಲಿ ಇನ್ನೊಂದು ತಲೆ ಹಾಕಬಾರದು, ಆದರೆ ಒಬ್ಬರಿಗೆ ಇನ್ನೊಬ್ಬರು ಪೂರಕವಾಗಿರಬೇಕು. ಶಾಸಕಾಂಗ ಮಾಡುವ ಕೆಲಸಕ್ಕೆ ಪೂರಕವಾಗಿ ನ್ಯಾಯಾಂಗ ಜೊತೆಗೆ ನಿಲ್ಲಬೇಕು. ನ್ಯಾಯಾಂಗದ ತೀರ್ಪುಗಳನ್ನು ಶಾಸಕಾಂಗ, ಕಾರ್ಯಾಂಗಗಳು ಅನುಷ್ಠಾನಕ್ಕೆ ತರಬೇಕು. ತಮಗೆ ಇಷ್ಟ ಬಂದ ಹಾಗೆ ಮಾಡುವ ಹಾಗಿಲ್ಲ, ಸ್ವತಂತ್ರವಾಗಿರಬೇಕು, ಸ್ವೇಚ್ಛಾಚಾರ ಮಾಡುವ ಹಾಗಿಲ್ಲ, ಆದರೆ ಒಬ್ಬರಿಗೊಬ್ಬರು ಪೂರಕವಾಗಿ ಕೆಲಸ ಮಾಡಬೇಕು ಅಂತ ಸ್ಪಷ್ಟವಾದಂಥ ಉಲ್ಲೇಖ ಸಂವಿಧಾನದಲ್ಲಿ ಇದೆ. ಅಷ್ಟೇ ಅಲ್ಲ, ಶಾಸಕಾಂಗದಲ್ಲಿ ಆದಂಥ ಯಾವುದೇ ವಿಧೇಯಕ ಅಥವಾ ಕಾಯ್ದೆಯನ್ನು ಮೇಲ್ನೋಟಕ್ಕೆ ಅದು ಸಾಂವಿಧಾನಿಕ ಸಿಂಧುತ್ವವನ್ನು ಹೊಂದಿದೆ ಅಂತ ಪರಿಗಣಿಸಬೇಕು ಅಂತ ತೀರ್ಪಿದೆ ಸುಪ್ರೀಂ ಕೋರ್ಟ್ದು. ಅಂದರೆ ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಿ ಏನು ಕಾಯ್ದೆ ಆಗಿದೆ ಇದೀಗ 2025 ಉಮೀದ್ ಅನ್ನೋದು, ಇದು ಮೇಲ್ನೋಟಕ್ಕೆ ಸಂವಿಧಾನಾತ್ಮಕವಾಗಿದೆ ಅಂತ ಸುಪ್ರೀಂ ಕೋರ್ಟು ಪ್ರೈಮಾಫಸೈ ಮೇಲ್ನೋಟಕ್ಕೆ ಪರಿಗಣಿಸಬೇಕನ್ನ, ಇದು ಸರಿ ಇದೆ ಅನ್ಕೋಬೇಕದು. ಏಕೆಂದರೆ ಈ ದೇಶದ ಮತದಾರರಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಸಂಸತ್ತಿನಲ್ಲಿ ಕುರಿತು ಇದರ ಬಗ್ಗೆ ಚರ್ಚೆ ಮಾಡಿ ಲೋಕಸಭೆಯಲ್ಲಿಟ್ಟು, ಲೋಕಸಭೆಯಲ್ಲಿ ಪಾಸ್ ಆದಮೇಲೆ ರಾಜ್ಯಸಭೆಯಲ್ಲಿಟ್ಟು, ಅಲ್ಲಿಯೂ ಅಂಗೀಕಾರ ಆದಮೇಲೆ ಈ ಜಡ್ಜ್ಗಳನ್ನು ಅಪಾಯಿಂಟ್ ಮಾಡ್ತಾರಲ್ಲ, ಅವರಿಗೆ ಪ್ರಮಾಣ ವಚನ ಬೋಧಿಸ್ತಾರಲ್ಲ, ಅಂಥ ರಾಷ್ಟ್ರಪತಿಯವರ ಅಂಕಿತವನ್ನು ಪಡೆದು ಆದಂಥ ಕಾಯ್ದೆ ಇದು. ಯಾರು ಟಾಮ್ ಡಿಕ್ ಅಂಡ್ ಹ್ಯಾರಿ ಮಾಡಿದ್ದಲ್ಲ, ಇವರೆಲ್ಲ ಮಾಡಿರೋದ್ರಿಂದ ಅದಕ್ಕೆ ಸಾಂವಿಧಾನಿಕವಾದಂಥ ಪಾವಿತ್ರ್ಯತೆ ಇದೆ, ಅದಕ್ಕೆ ಸಿಂಧುತ್ವ ಇದೆ ಅಂತ ಮೇಲ್ನೋಟಕ್ಕೆ ಪರಿಗಣಿಸಬೇಕು. ಇವರು ಅಸಾದುದ್ದೀನ್ ಓವೈಸಿ, ಕಾಂಗ್ರೆಸ್ಸು, RahulGandhi ಇವರೆಲ್ಲ ಹೇಳ್ತಾ ಇರೋದೇನು, ಇದು ಅಸಂವಿಧಾನಿಕವಾಗಿದೆ ಅಂತ ಹೇಳ್ತಾರೆ. ಹೇಗೆ ಅಸಂವಿಧಾನಿಕವಾಗಿದೆ? ಸಾಂವಿಧಾನಿಕವಾಗಿ ಸಂಸತ್ತಿನಲ್ಲಿ ಮಂಡನೆ ಆಗಿದೆ, ರಾಜ್ಯಸಭೆಯಲ್ಲಿ ಮಂಡನೆ ಆಗಿದೆ, ರಾಷ್ಟ್ರಪತಿಗಳ ಸಹಿ ಆಗಿದೆ. ಮೂರು ವಿಷಯದಲ್ಲಿ ಅಸಂವಿಧಾನಿಕವಾದಂಥ ಅಂಶಗಳ್ಯಾವಿದಾವೋ ಅದನ್ನು ಕೈ ಬಿಟ್ಟು ಸಾಂವಿಧಾನಿಕವಾಗಿ ಮಾಡಲಾಗಿದೆ. ಅಸಂವಿಧಾನಿಕ ಏನು? ಇದೆಲ್ಲವೂ ಟ್ರಿಬ್ಯುನಲ್ನಲ್ಲಿ ಪಾಸ್ ಆಗಬೇಕು ಅಂತ ಇತ್ತು ಇಷ್ಟು ದಿವಸ, ಕೋರ್ಟಿಗೆ ಹೋಗೋ ಹಾಗಿಲ್ಲ ಅಂತ ಇತ್ತು. ಇನ್ನು ಮುಂದೆ ಕೋರ್ಟಿಗೆ ಹೋಗ್ಬೇಕು ಅಂತ ಮಾಡಿದ್ದಾರೆ. ಇದು ಸಾಂವಿಧಾನಿಕನ ಅಸಂವಿಧಾನಿಕನ ನೀವು ನಂಗೆ ಹೇಳಿ. ಸ್ವಾಭಾವಿಕವಾಗಿ ಇದು ಅಸಂವಿಧಾನಿಕವೇ. ಎರಡನೇದ್ದು, ಇದನ್ನ ಯಾರೂ ಇದಕ್ಕೆ ಮೇಲೆ ಕಸ್ಟೋಡಿಯನ್ಗಳೇ ಇರೋದಿಲ್ಲ, ಅವರೇ ಟ್ರಿಬ್ಯುನಲ್ನಲ್ಲಿ ಸದಸ್ಯರನ್ನ ಮಾಡ್ಕೊಂಡಿರ್ತಾರೆ, ಅವರೇ ಅದನ್ನು ತೀರ್ಪು ಮಾಡ್ತಾರೆ. ಆಮೇಲೆ ಅರ್ಜಿದಾರರು ಏನು ದಾಖಲಾತಿಗಳನ್ನು ತೋರಿಸ್ಬೇಕೇ ವಿನ ಯಾರ ಆಸ್ತಿಯನ್ನು ತಮ್ಮದಾಗಿ ಮಾಡ್ಕೊಂಡಿದ್ದಾರೆ ಅವರೇನು ತೋರಿಸ್ಬೇಕಾಗಿಲ್ಲ ಅಂತ ಇದೆ. ಅದು ಅಸಂವಿಧಾನಿಕನ ಸಂವಿಧಾನಿಕನ? ಇದು ಅಸಂವಿಧಾನಿಕ. ಅದನ್ನು ಈಗ ಸರಿಪಡಿಸಲಾಗಿದೆ. ಆಮೇಲೆ ಯಾವುದೋ ಒಂದು ಆಸ್ತಿಯನ್ನು ಮುಟ್ಟಿ ಇದು ನನ್ನ ಆಸ್ತಿ ಅಂದ ತಕ್ಷಣ ಅದು ವಕ್ಫ್ ಆಸ್ತಿ ಆಗತ್ತೆ ಅಂತ ತಿದ್ದುಪಡಿ ಮಾಡಲಾಗಿತ್ತು. ಹಾಗೆ ಯಾವುದೇ ಒಂದು ವಸ್ತುವನ್ನು ಮುಟ್ಟಿ ಯಾವುದೇ ಒಂದು ಜಾಗವನ್ನು ತೋರಿಸಿ ಇದು ನಮ್ಮದು ಅನ್ನುವುದು ಅಸಂವಿಧಾನಿಕನ ಸಂವಿಧಾನಿಕನ? ಅಸಂವಿಧಾನಿಕ. ಇದು ಸಾಂವಿಧಾನಿಕವಾಗಿ ಈಗ ಮಾಡಲಾಗಿದೆ, ಹಾಗೆ ಮಾಡೋ ಹಾಗಿಲ್ಲ. ಎಲ್ಲದಕ್ಕೂ ದಾಖಲಾತಿಗಳನ್ನು ಕೊಡಬೇಕು. ಈಗ ಒಂದು ಮನೆ ಕಟ್ಕೋತೀವಿ ನಾವು, ಕಾರ್ಪೊರೇಷನ್ನವರು, ಟೌನ್ ಪಂಚಾಯತ್ನವರು, ನಗರಸಭೆಯವರು, ಪುರಸಭೆಯವರು ಬಂದು ನಿನ್ನ ಮನೆಯ ದಾಖಲಾತಿ ಕೊಡು ಅಂತಾರೆ. ನನ್ನ ಮನೆ ದಾಖಲಾತಿಗಳಿಲ್ಲ, ನಾನು ಮನೆ ಕಟ್ಕೊಳ್ಳೋದು ನನ್ನ ಹಕ್ಕು, ನನ್ನ ಅಧಿಕಾರವನ್ನು ನಾನು ಚಲಾಯಿಸಿದ್ದೇನೆ, ಬದುಕುವುದು ನನ್ನ ಹಕ್ಕ, ರೈಟ್ ಟು ಲೀವ್ ಅನ್ನೋ ಹಕ್ಕಿದೆ ನನಗೆ, ನಾನು ಮನೆ ಕಟ್ಕೊಂಡಿದ್ದೀನಿ ಅಂತ ಹೇಳಿದರೆ ಇದು ಸಾಂವಿಧಾನಿಕನ ಅಸಂವಿಧಾನಿಕನ? ದಯವಿಟ್ಟು ಹೇಳಿ ನನಗೆ. ಇದು ಖಂಡಿತವಾಗಿ ಅಸಂವಿಧಾನಿಕ, ಕಾನೂನು ಬಾಹಿರ. ಸಂವಿಧಾನಿಕ ಅಷ್ಟೇ ಅಲ್ಲ, ಕಾನೂನು ಬಾಹಿರ. ನಾನು ನನ್ನ ಮನೆಯ ದಾಖಲಾತಿಗಳನ್ನು ತೋರಿಸಬೇಕಾಗಿದ್ದು ನನ್ನ ಕರ್ತವ್ಯ. ನಮ್ಮ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದರೆ, ನಮಗೆ ನಮ್ಮ ಹಕ್ಕುಗಳ ಬಗ್ಗೆ ಬೋಧನೆ ಆಗತ್ತೆ, ನಮ್ಮ ಡ್ಯೂಟೀಸ್ ಬಗ್ಗೆ ಯಾರು ಹೇಳೋದಿಲ್ಲ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗಿರಬೇಕಾದಂಥ ಪೌರ ಪ್ರಜ್ಞೆಯ ಬಗ್ಗೆ ಮತ್ತು ಆತನಿಗಿರಬೇಕಾದಂಥ ಕರ್ತವ್ಯಗಳ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇದೆ. ಆದರೆ ಡ್ಯೂಟೀಸ್ ಆಫ್ ಸಿಟಿಸನ್ಸ್ ಏನಿದೆ ಅದನ್ನು ನಾವು ಯಾರಿಗೂ ಹೇಳೇ ಕೊಡೋದಿಲ್ಲ. ನಮ್ಮ ಅಧಿಕಾರ ಏನಿದೆ ಅದರ ಬಗ್ಗೆ ಮಾತ್ರ ಚರ್ಚೆ ಮಾಡ್ತೀವಿ. ಆ ರೀತಿ ನಮ್ಮ ಕತ್ತಲಲ್ಲಿ ರಾಜಕಾರಣಿಗಳು ದುಷ್ಟರು, ನೀಚರು ನಮ್ಮನ್ನು ಅದಕ್ಕೆ ಇಟ್ಟಿದ್ದಾರೆ. ಹೀಗಾಗಿ ನಾವೇನು ಅನ್ಕೋತೀವಿ, ನಾವು ಮಾಡಿದ್ದೆಲ್ಲ ಸರಿ, ನಾವು ದಾಖಲೆ ತೋರಿಸಿದರೆ ನಮ್ಮ ತಪ್ಪು, ದಾಖಲೆ ಕೇಳಿದರೆ ಸರ್ಕಾರದ ತಪ್ಪು ಅಂತ ಭಾವಿಸ್ತೀವಿ. ಶಾಹೀನ್ ಬಾಗ್ನಲ್ಲಿ ನಡೆದದ್ದು ಅದೇ.
ಕಾಗಜ ನಹಿ ದಿಖಾಯೆಂಗೆ ಅಂತ ಹೋರಾಟ ಮಾಡಿದ್ರು ಇವರೆಲ್ಲ. ಕಾಗಜ ನಹಿ ದಿಖಾಯೆಂಗೆ ಅಂತಂದ್ರೆ ಇವರಿವರ ದಾಖಲಾತಿಗಳನ್ನ ಇವರು ತೋರಿಸೋದಿಲ್ಲ ಅಂತಂದ್ರೆ ಇವರು ಈ ದೇಶದ ಪ್ರಜೆ ಹೇಗಾಗ್ತಾರೆ, ಈ ದೇಶದ ಸವಲತ್ತುಗಳನ್ನು ಅವ್ರಿಗೆ ಹೆಂಗೆ ಕೊಡಬೇಕು? ಯಾವನೋ ಒಬ್ಬವ ಬಾಂಗ್ಲಾದೇಶದಿಂದ ತಪ್ಪಿಸ್ಕೊಂಡು ಕಲ್ಕತ್ತಾಕ್ ಬರ್ತಾನೆ, ಬಂದವನು ನಮ್ಮ ದೇಶದವನ ಪರದೇಶದವನ ಅಂತ ಸ್ಪಷ್ಟೀಕರಣ ಇಲ್ಲದೆ, ಸ್ಪಷ್ಟನೆ ಇಲ್ಲದೆ ಆತನಿಗೆ ನಮ್ಮ ಸವಲತ್ತುಗಳನ್ನು ವಿತರಿಸುವುದು ಹೇಗೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ಹೇಗೆ, ಅದನ್ನು ಪ್ರಶ್ನೆ ಮಾಡಬೇಡಿ ಅಂತ ಈಗ ಇವರು ಮೂಲಭೂತವಾದಿಗಳು ಈ ಕೋರ್ಟಿಗೆ ಮೊರೆ ಹೋಗಿರೋದು. ಒಂದು ಇದೆ, ಈಗ ಏನಾಗತ್ತೆ, ಸಂವಿಧಾನ ಪೀಠಕ್ಕೆ ಇದು ಹೋಗುತ್ತೆ. ಸಂವಿಧಾನ ಪೀಠದಲ್ಲಿ ಯಾರಿದ್ದಾರೆ? Honourable chief JusticeSanjivKhanna ಅವರು ಇರ್ತಾರೆ, ಅವರೇ ಚೀಫ್ ಜಸ್ಟಿಸ್. ಈಗ ಬಹುಶಃ ಅವರ ನೇತೃತ್ವದಲ್ಲಿ ಇಂಥ ಸಂವಿಧಾನ ಪೀಠದ ಸಭೆಗಳೆಲ್ಲ ಅವರ ವಿಚಾರಣೆಗಳೆಲ್ಲ ಅವರ ನೇತೃತ್ವದಲ್ಲೇ ನಡೀತವೆ. ಸಂಜೀವ್ ಖನ್ನಾ ಅವರು 21 ಮಾರ್ಚ್ 2024ಕ್ಕೆ ಬಂಧನ ಆದಂಥ, ನೆನ್ಪಿಟ್ಕೋಬೇಕು ನೀವು, 21 ಮಾರ್ಚ್ 2024ಕ್ಕೆ ಬಂಧನ ಆದಂಥ ಅರವಿಂದ್ ಕೇಜ್ರಿವಾಲ್ಗೆ 10 ಮೇ 2024ಕ್ಕೆ, ಮೇ 10 2024ಕ್ಕೆ ಆತ ಕೇಳದೇ ಹೋದರೂ ಕೂಡ ಆತನಿಗೆ ಇಂಟೀರಿಯಂ ಬೇಲನ್ನು ಕೊಟ್ಟಂಥ ವ್ಯಕ್ತಿ. 21 ದಿನಗಳ ಇಂಟೀರಿಯಂ ಬೇಲನ್ನು, ಜಾಮೀನನ್ನು ಆತನಿಗೆ ಕೊಡಮಾಡಲಾಯಿತು. ಕಾರಣ ಏನು ಅಂದರೆ, ಆತ ಚುನಾವಣೆಯಲ್ಲಿ ಒಂದು ಪಕ್ಷದ ಸಂಯೋಜಕನಾಗಿರುವುದರಿಂದ ಆತನಿಗೆ ಜಸ್ಟಿಸ್ಗೋಸ್ಕರ ಆತ ಪ್ರಚಾರ ಮಾಡಲಿಕ್ಕೆ ಅವಕಾಶ ಇರಲಿ ಅಂತ ಜಾಮೀನನ್ನು ಇವರು ಅವತ್ತು ಮಧ್ಯಾಹ್ನ ಕೊಟ್ಟಿದ್ರು. 5 ನಿಮಿಷ ನಡೆದಂಥ ವಿಚಾರಣೆ ಅದು ಮಧ್ಯಾಹ್ನ ಅವತ್ತು, ನನಗಿನ್ನೂ ಕಣ್ಣು ಮುಂದೆ ಕಟ್ಟದಂಗಿದೆ. ಅವರ ವಕೀಲರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಇವರ ಬಂಧನ ಅಸಂವಿಧಾನಾತ್ಮಕವಾಗಿದೆ, ಕಾನೂನು ಬಾಹಿರವಾದಂಥ ಬಂಧನ ಅಂತ ಆರ್ಗ್ಯುಮೆಂಟ್ ಮಾಡ್ತಾರೆ. ಆವಾಗ ಆನರೇಬಲ್ ಚೀಫ್ ಜಸ್ಟಿಸ್ ಹೇಳ್ತಾರೆ, ಇದು ಕಾನೂನು ಬಾಹಿರವ ಕಾನೂನು ರೀತ್ಯನ, ಸಂವಿಧಾನ ಬಾಹಿರವ ಸಂವಿಧಾನ ರೀತ್ಯನ ಅಂತ ಇಷ್ಟು ಬೇಗ ನಾವು ಇದರ ಕುರಿತಾಗಿ ತೀರ್ಪನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಿಮ್ಮ ಕಕ್ಷಿದಾರರಾದಂಥ ಅರವಿಂದ್ ಕೇಜ್ರಿವಾಲ್ಗೆ 21 ದಿನಗಳ ವಿನಾಯಿತಿಯನ್ನು ಕೊಟ್ಟಿದ್ದೇವೆ, ಜಾಮೀನನ್ನು ಕೊಟ್ಟಿದ್ದೇವೆ ಅಂತ ತಕ್ಷಣದಲ್ಲಿ 5 ನಿಮಿಷದಲ್ಲಿ ಪ್ರಕರಣವನ್ನು ವಿಲೇವಾರಿ ಮಾಡ್ತಾರೆ. ಈ ರೀತಿ ಕೋರ್ಟಿನಲ್ಲಿ ಯಾವುದೇ ಪ್ರಕರಣ ಯಾವ ಕ್ಷಣದಲ್ಲಿ ಏನಾಗತ್ತೋ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಯಾರೂ ಹೇಳಲಿಕ್ಕಾಗೋದಿಲ್ಲ. ಒಂದಂತೂ ದಿಟ, ಯಾವಾಗ ಈ ರೀತಿಯ ಮೊಕದ್ದಮೆಗಳು ಬರ್ತಾವೋ ಮಾನ್ಯ ಘನ ನ್ಯಾಯಾಲಯ ಯಾವತ್ತೂ ಜನಪ್ರತಿನಿಧಿಗಳು ಮಾಡಿದಂಥ ವಿಧೇಯಕದ ಪರವಾಗಿರ್ತವೆ. ವಿಧೇಯಕದ ಪರವಾಗಿಲ್ಲದಿದ್ದ ಸಂದರ್ಭದಲ್ಲಿ ಅದರ ತಿದ್ದುಪಡಿಯನ್ನು ಮಾಡಿ ಮತ್ತೆ ಅಂಗೀಕರಿಸಬಹುದಾದಂಥ ಸಂಪೂರ್ಣವಾದ ಸ್ವಾತಂತ್ರ್ಯ ಸಂಸತ್ತಿಗೆ ಇರುತ್ತದೆ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಲೆಫ್ಟಿನೆಂಟ್ ಗವರ್ನರ್ ಮತ್ತು ಅರವಿಂದ್ ಕೇಜ್ರಿವಾಲ್ ದೊಡ್ಡದಾದಂಥ ಬಿಕ್ಕಟ್ಟು ಉಂಟಾಗತ್ತೆ ದಿಲ್ಲಿ ಸರ್ಕಾರದಲ್ಲಿ. ಅರವಿಂದ್ ಕೇಜ್ರಿವಾಲ್ ಸುಪ್ರೀಂ ಕೋರ್ಟಿನ ಮೊರೆ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ, ಜನಪ್ರತಿನಿಧಿಗಳಿಂದ ಆಯ್ಕೆಯಾದಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್, ಆದ್ದರಿಂದ ಅವರ ಪರಮಾಧಿಕಾರಿಯವರು, ಅವರು ಏನು ಬೇಕಾದರೂ ಮಾಡ್ಬೋದು, ಅವ್ರಿಗೆ ಸಂಪೂರ್ಣವಾದ ಅಧಿಕಾರ ಇದೆ ಅಂತ ಹೇಳ್ಬಿಡ್ತಾರೆ. ಇನ್ನೂ ಜಡ್ಜ್ಮೆಂಟ್ ಕಾಪಿ ಕೈಗೆ ಬಂದಿರೋದಿಲ್ಲ. ಯಾರು ಇವ್ರ ಮೇಲೆ ಲಿಕರ್ ಹಗರಣದ ಕೇಸ್ನಲ್ಲಿ ಆರೋಪಿಯನ್ನಾಗಿ ಮಾಡಿರ್ತಾರೋ, ಯಾರ್ಯಾರು ಇವ್ರ ಹಗರಣವನ್ನು ಹೊರಗೆ ತೆಗೆದಿರ್ತಾರೋ ಅಂಥ ಪ್ರಿನ್ಸಿಪಲ್ ಸೆಕ್ರೆಟರಿನ ಇವರು ಇದ್ದಕ್ಕಿದ್ದ ಹಾಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾರು? ಅರವಿಂದ್ ಕೇಜ್ರಿವಾಲ್. ಅಂದರೆ ಇನ್ನೂ ಅಧಿಕಾರ ಬರುವುದಕ್ಕಿಂತ ಮುಂಚೆ ಅಧಿಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಬಿಡೋದು. ಆತ ಇದ್ರೆ ತಾನೇ ಪ್ರಕರಣ ನಡೆಯೋದು. ಲಿಕರ್ ಲಾಬಿ ಬಗ್ಗೆ, ಲಿಕರ್ ಹಗರಣದ ಬಗ್ಗೆ ಆ ಚೀಫ್ ಸೆಕ್ರೆಟರಿ ಇದ್ರೆ ತಾನೇ ನಡೆಯೋದು ಪ್ರಕರಣ. ಆತ ಇಲ್ಲದೆ ಹೋದ ಸಂದರ್ಭದಲ್ಲಿ ಪ್ರಕರಣ ಎಲ್ಲಿ ನಡೆಯುತ್ತೆ? ಆದ್ದರಿಂದ ಅವ್ರನ್ನ ಅಲ್ಲಿಂದ ಎತ್ತಂಗಡಿ ಮಾಡ್ತಾರೆ. ಇನ್ನೂ ಕೈಗೆ ಆರ್ಡರ್ ಬಂದಿರೋದಿಲ್ಲ. ಅವಾಗ ಅಮಿತ್ ಶಾ ಏನು ಮಾಡ್ತಾರೆ ಅಂದರೆ, ಮುಂದಿನ ಅಧಿವೇಶನದಲ್ಲಿ, ಸಂಸತ್ ಅಧಿವೇಶನದಲ್ಲಿ ಇದಕ್ಕೆ ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪಿಗೆ ತಿದ್ದುಪಡಿಯನ್ನು ತಂದು ಅವರ ಪರಮಾಧಿಕಾರವನ್ನು ಕಿತ್ಕೊಳ್ಳಲಾಗತ್ತೆ. ಕಿತ್ಕೊಂಡು ಲೆಫ್ಟಿನೆಂಟ್ ಗವರ್ನರ್, ಮುಖ್ಯಮಂತ್ರಿ ಹಾಗೂ ಇನ್ನೊಬ್ಬ ಮೂರು ವ್ಯಕ್ತಿಗಳ ಸಮ್ಮುಖದಲ್ಲಿ ಟ್ರಾನ್ಸ್ಫರ್ಗಳನ್ನು ಮಾಡಬೇಕೇ ವಿನಾ ಮನಸ್ಸು ಬಂದ ಹಾಗೆ ಮುಖ್ಯಮಂತ್ರಿಗಳು ಮಾಡುವ ಹಾಗಿಲ್ಲ ಅಂತ ಮತ್ತೊಂದು ತಿದ್ದುಪಡಿಯ ವಿಧೇಯಕವನ್ನು ಮಂಡನೆ ಮಾಡಿ ಕಾಯ್ದೆ ಪಾಸ್ ಮಾಡಿಸ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ವಿಪಕ್ಷದವರು ಕೂಡ ಸರ್ಕಾರದ ವಿರುದ್ಧವಾಗಿ ಮತ ಹಾಕಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಪಟ್ಟು ಹಿಡಿದು ಹಾಕ್ಸ್ಕೋತಾರೆ, ಆದರೂ ಸೋಲ್ತಾರೆ. ಅಂದರೆ ಕೋರ್ಟಿನಲ್ಲಿ ನಡೆಯುವ ಸಂಘರ್ಷಗಳಿದಾವಲ್ಲ, ಈ ಸಂಘರ್ಷಕ್ಕೆ ಯಾವತ್ತೂ ಸಂಸತ್ತು ಮತ್ತು ಅದರ ವಿಧೇಯಕಗಳು ಬಲಿಯಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಜನರಿಂದ ಆಯ್ಕೆಯಾಗುವಂಥ ವ್ಯಕ್ತಿಗಳು ಪ್ರಧಾನಮಂತ್ರಿ, ಸಂಸತ್ ಸದಸ್ಯರು ಮತ್ತು ಸಚಿವರು. ಅವರು ಮಾಡಿದಂಥ ಕೆಲಸ ಇದೆಯಲ್ಲ, ಅದು ದೇಶದ ಅಭಿವೃದ್ಧಿ, ದೇಶದ ಒಳತಿಗಾಗಿ ಮಾಡಿದ್ದು ಅಂತ ಪರಿಭಾವಿಸಬೇಕು. ಆ ನಿಟ್ಟಿನಲ್ಲಿ ಕೂಡ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿಧೇಯಕ ಇದೆಯಲ್ಲ, ಕಾಯ್ದೆ ಏನಾಗಿದೆಯಲ್ಲ, ಇದನ್ನು ರದ್ದು ಮಾಡೋದು ಸುಲಭದ ಮಾತಲ್ಲ. ಕೋರ್ಟಿಗೆ ಹೋಗಿದ್ದಾರೆ ಅಂದ ತಕ್ಷಣ ನರೇಂದ್ರ ಮೋದಿ ಅವರ ಸೋಲು ಅಂತ ಪರಿಭಾವಿಸಿದರೆ ಅದು ನಮ್ಮ ಮೌಢ್ಯವನ್ನು ಸಾರತ್ತೆ ವಿನ ಬೇರೆ ಏನೂ ಅಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.